ಆರಾಧ್ಯ ದೇವತೆ ಆದಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರ ವಂದಿಸಿ ಇವತ್ತು ಮಠದಲ್ಲಿ ಎಲ್ಲ ರಾಜ್ಯದ ಕುಲಬಾಂಧವರು ಪ್ರಮುಖರು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಗೌಡರು ಯಜಮಾನರು ಶ್ರೀಮಠಕ್ಕೆ ಆಗಮನಿಸಿ ಆಗಮಿಸಿ ಏನು ದಿನಾಂಕ ನಾವು ಐದು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಭಾನುವಾರ ನಮ್ಮ ಮಠದ ವತಿಯಿಂದ ರಾಜ್ಯ ಮಟ್ಟದ ಶ್ರೀ ದ್ರೌಪದಿ ದೇವಿಯ ವರ್ಧಂತಿ ಹಾಗೂ ಮನೆ ತರಗತಿ ರಾಜ್ಯಮಟ್ಟದ ಅಂಕಿಗಳಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಪ್ರತಿಭಾವಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹ ತುಂಬಿದ್ರೆ ಸಮಾಜದಲ್ಲಿ ಎಲ್ಲ ರೀತಿಯಾದ ಶಿಕ್ಷಣ ಅವರಿಗೆ ಪಡೆಯುವಂಥ ಹುಮ್ಮಸ್ಸು ಅವರಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯವನ್ನು ನಾವು ಮಾಡ್ತಿದ್ದೇವೆ ಕಳೆದ ನಾಲ್ಕು ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಮತ್ತೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಬೇಕು ಮಕ್ಕಳಲ್ಲಿ ಶಿಕ್ಷಣ ಜಾಗೃತಿ ಹೇಳ್ಬಿಟ್ಟು ನಮ್ಮ ಮಠದ ಪರವಾಗಿ ನಾವು ಈ ಒಂದು ಪ್ರತಿಭಾ ಪುರಸ್ಕಾರ ಜೊತೆಗೆ ಮನುಷ್ಯನಿಗೆ ಎಷ್ಟು ವಿದ್ಯೆ ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಆಗಿದೆ ಹಾಗಾದ್ರ ಜೊತೆಗೆ ನಾವು ಆರೋಗ್ಯ ಶಿಬಿರ ರಕ್ತದಾನ ಶಿಬಿರವನ್ನು ಕೂಡ ಉಚಿತವಾಗಿ ಇಲ್ಲಿ ನಾವು ಇದರಲ್ಲಿ ವಿದ್ಯಾರ್ಥಿಗಳು ಪೋಷಕರು ಹಾಗೂ ಎಲ್ಲ ರೀತಿಯಾದಂಥ ಪದಾಧಿಕಾರಿಗಳು ರಾಜ್ಯದ ಸಮಸ್ತ ಕುಲಬಾಂಧವರು ಐದನೇ ತಾರೀಕು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮುಖಾಂತರ ಮೊತ್ತಾದಗಳಿಗೆ ತಿಳಿಸಕ್ಕೆ ವ್ಯಕ್ತಪಡಿಸುತ್ತೇವೆ ಈಗಾಗಲೇ ಎರಡು ಸಭೆಗಳನ್ನು ನಡೆಸಿ ಜೂ ಮುಂದಿನ ಅಕ್ಟೋಬರ್ ತಿಂಗಳಲ್ಲಿ ಐದನೇ ತಾರೀಕು ಭಾನುವಾರ ರಾಜ್ಯ ಮಟ್ಟದ ದ್ರೌಪದಿ ವರ್ಧ ವರ್ಧ ಜಯಂತಿ ಮತ್ತು ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮತ್ತು ಡಿಗ್ರಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮಠದ ಎಲ್ಲ ಪದಾಧಿಕಾರಿಗಳು ಸ್ವಾಮಿಗಳ ನೇತೃತ್ವದಲ್ಲಿ ತೀರ್ಮಾನ ಮಾಡಿ ಇವತ್ತು ಈ ಕಾರ್ಯಕ್ರಮ ನಿಗದಿ ಮಾಡಿದರು ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಶಾಸಕರಾದ ಶರದ್ ಬಚ್ಚೇಗೌಡರು ಸರ್ಕಾರದ ಮುಜರಾಯಿ ಮತ್ತು ಸಾರಿಗೆ ಸಚಿವರಾದಂಥ ರೆಡ್ಡಿಯವರು ಮಾಜಿ ಲೋಕಸಭಾ ಸದಸ್ಯರು ನಮ್ಮ ಸಮಾಜದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಹೆಚ್ಚಿನದಾಗಿ ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂಥೇಳಿ ಓದುವಂಥ ಮಕ್ಕಳಿಗೆ ಪ್ರೋತ್ಸಾಹ ಹೆಚ್ಚಿನ ಅಕ್ಕ ಇನ್ನೂ ಹೆಚ್ಚಿನ ಅಕ್ಕ ಕಳಿಸಲಿ ಫಲಿತಾಂಶ ಹೆಚ್ಚಿದಾಗಿ ಬಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ ಇದಕ್ಕೆ ನಮ್ಮ ಎಲ್ಲ ರಾಜ್ಯದ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ತಾಲೂಕಿನ ಎಲ್ಲ ದೇವಸ್ಥಾನಗಳು ಸಂಘ ಸಂಸ್ಥೆಗಳು ದೇವಸ್ಥಾನದ ಗೌಡರು ಯಜಮಾನರು ಪೋಷಕರ ತಂದೆ ನಮ್ಮ ಮಕ್ಕಳ ತಂದೆ ತಾಯಿಗರು ಎಲ್ಲರೂ ಇದರಲ್ಲಿ ಭಾಗವಹಿಸಿರಿ ನಮ್ಮ ಸಮಾಜದ ಯುವ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಬೇಕು ಅಂತೇಳಿ ನಾನು ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ತೇನೆ ಈ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿದಾಗಿ ನಡೆದಕ್ಕೆ ಎಲ್ಲರೂ ತನು ಧನ ಮನ ಅರ್ಪಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಂತ ಕೊಡಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ